ನರೋಲಿ ಅನ್ನೋದು ಇವಾಗ ಮಕ್ಕಳಿಂದ ದೊಡ್ಡವರಲ್ಲಿ ಕೂಡ ಜಾಸ್ತಿಯಾಗಿ ಕಾಣಿಸ್ಕೊಳ್ಳುತ್ತೆ. ನೆಕ್ ಹತ್ರ, ಕಣ್ಣ ಹತ್ರ, ಹೊಟ್ಟೆ ಹತ್ರ ತುಂಬ ಕಾಣಿಸ್ಕೊಳ್ಳುತ್ತೆ. ಅದನ್ನು ಯಾವ ಥರ ರಿಮೂವ್ ಮಾಡೋದು ಅಂತ ನೋಡೋಣ. Welcome back to my channel. ಮೂರು ಥರ ಹೋಮ್ ರೆಮಿಡಿ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಸ್ವಲ್ಪ ಪೇಸ್ಟ್ ತೊಗೊಂಡಿದ್ದೀನಿ. ಪೇಸ್ಟ್ ಯಾವುದಾದ್ರೂ ತೊಗೋಬೋದು. ಇದನ್ನು ನೀವು ಮಾಡೋದ್ರಿಂದ ಈಸಿಯಾಗಿ ಸ್ಕಿನ್ ಟ್ಯಾಗನ್ನ ರಿಮೂವ್ ಮಾಡ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪೇಸ್ಟು ಪೇಸ್ಟು ಯಾವುದಾದ್ರೂ ತೊಗೋಬೋದು. ಅಡುಗೆ ಸೋಡಾ ಮನೆಯಲ್ಲೆಲ್ಲ ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಸೋಡಾನೇ. ಈ ಸೋಡಾ ಹಾಕ್ಕೊಳ್ಳೋದ್ರಿಂದ ನಿಮ್ಮ ನರೋಲಿ ಸ್ಕಿನ್ ಟ್ಯಾಗ್ ಏನಿದೆ ಕಡಿಮೆ ಆಗುತ್ತೆ. ಇದನ್ನು ನೀವು ಡೈಲಿ ಹಾಕ್ಕೊಳ್ಳೋದ್ರಿಂದ ಒಂದು ಗಂಟೆ ಬಿಟ್ಟು ತೊಳ್ಕೊಬೋದು, ಇಲ್ಲ ಒಂದು ನೈಟ್ ಕೂಡ ಹಾಕೋಬೋದು. ಹಾಕ್ಕೊಂಡು ನೋಡಿ, ಇದನ್ನು ಟ್ರೈ ಮಾಡಿ. ಎಲ್ಲಿ ಸ್ಕಿನ್ ಟ್ಯಾಗ್ ಇರುತ್ತೋ ಅಲ್ಲಿಗೇ ಅಪ್ಲೈ ಮಾಡ್ಕೋಬೋ ಮಾಡ್ಕೋಬೇಕು, ಬೇರೆ ಕಡೆ ಹಾಕೋಬಾರ್ದು. ಸ್ಕಿನ್ ಟ್ಯಾಗ್ ನಿಮಗೆ ಜಾಸ್ತಿಯಾಗಿ ಕಾಣಿಸ್ಕೊಳ್ಳೋದು ನೆಕ್ ಹತ್ರ ಮತ್ತು ಮುಖದಲ್ಲಿ, ಕಣ್ಣ ಹತ್ರ ಹಾಕೋಬೇಡಿ. ಕಣ್ಣಿಗೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಇದನ್ನ ಹಾಕೊಳ್ಳೋ ಹಾಕೊಳ್ಳೋದ್ರಿಂದ. ಬೇರೆ ಕಡೆ ಎಲ್ಲ ಇರುತ್ತಲ್ಲ, ಇದನ್ನು ಟ್ರೈ ಮಾಡಿ ನೋಡಿ. ಇದನ್ನು ನೈಟು ಕೂಡ ಹಾಕಿ ಆಮೇಲೆ ಬೆಳಗ್ಗೆ ತೊಳ್ಕೊಬೋದು, ಇಲ್ಲ ನೀವು ಹಾಕ್ಕೊಂಡು ಒಂದು ಗಂಟೆ ಬಿಟ್ಟು ಕೂಡ ತೊಳ್ಕೊಬೋದು. ಎರಡನೇದು ರೆಮಿಡಿ ನೋಡೋಣ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಐದು ಎಸಳು ಎಸಳು ಬೆಳ್ಳುಳ್ಳಿನ ತೊಗೋಬೇಕು. ಈ ಥರ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಇವಾಗ ನಾವು ಬೇರೆ ಕಡೆ ಪಾರ್ಲರೆಲ್ಲ ಹೋಗಿ ರಿಮೂವ್ ಮಾಡಿದಾಗ ಸ್ಕಿನ್ನೆಲ್ಲ ನೋವು ಬರುತ್ತೆ. ಅದಕ್ಕೆ ಈ ಥರ ಟ್ರೈ ಮಾಡಿದ್ರೆ ನಿಮಗೆ ಸ್ಕಿನ್ ಟ್ಯಾಗು ಈಸಿಯಾಗಿ ತೆಗಿಬೋದು. ಐದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಕುಟ್ಕೋಬೇಕು ಫಸ್ಟು. ಮೀಡಿಯಮ್ ಆಗಿ ಕುಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರೇನು ಹಾಕೋಬಾರ್ದು, ಹಾಗೇನೆ ಕುಟ್ಕೋಬೇಕು. ಸಣ್ಣಕ್ಕೆ ಕುಟ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ, ನಿಮಗೆ ಸ್ಕಿನ್ ಟ್ಯಾಗ್ ಎಲ್ಲಿರುತ್ತೋ ಅಲ್ಲಿಗೆ ಮಾತ್ರ ಅಪ್ಲೈ ಮಾಡ್ಕೋಬೇಕು. ಕಣ್ಣ ಹತ್ರ ಮಾತ್ರ ಯೂಸ್ ಮಾಡಬೇಡಿ. ಇವಾಗ ಇದನ್ನು ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಇವಾಗ ಜಾಸ್ತಿಯಾಗಿ ಮಕ್ಕಳಲ್ಲಿ ಕೂಡ ಕಾಣಿಸ್ಕೊಳ್ಳುತ್ತೆ. ನೋಡಿ, ಇವಾಗ ಈ ಥರ ಚಿಕ್ಕದಾಗಿ ಕುಟ್ಕೊಂಡಿದ್ದೀನಿ. ಕುಟ್ಕೊಂಡು ಆದಮೇಲೆ ಒಂದು ಬೌಲ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಬೌಲ್ಗೆ ಹಾಕೊಂಡು ಆದಮೇಲೆ ಈ ಬೆಳ್ಳುಳ್ಳಿ ಏನಿದೆ ಅದು ತುಂಬ ಹತ್ರ ಖಾರ ಇರುತ್ತೆ. ಅದರಿಂದ ಸ್ಕಿನ್ ಟ್ಯಾಗ್ನ ನಾವು ಈಸಿಯಾಗಿ ರಿಮೂವ್ ಮಾಡ್ಬೋದು. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸನ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಹಾಕೋಬೇಕು. ನಿಂಬೆಹಣ್ಣು ರಸನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಿಮಗೆ ಸ್ಕಿನ್ ಟ್ಯಾಗ್ ಎಲ್ಲಿದೆಯೋ ಅಲ್ಲಿಗೆ ಅಪ್ಲೈ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದನ್ನು ಮಾತ್ರ ಯೂಸ್ ಮಾಡಿ, ಎಲ್ಲನೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇವಾಗ ಈ ಥರ ಹಾಕೋಬೇಕು. ಸ್ಕಿನ್ ಟ್ಯಾಗ್ ಎಲ್ಲಿರುತ್ತೋ ಅಲ್ಲಿ ಮಾತ್ರ ಅಪ್ಲೈ ಮಾಡ್ಕೊಳ್ಳಿ.
ಇದನ್ನು ಡೈಲಿ ಮಾಡೋದ್ರಿಂದ ನಿಮಗೆ ಸ್ಕಿನ್ ಟ್ಯಾಗು ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಬೆಳ್ಳುಳ್ಳಿ ಮತ್ತು ನಿಂಬೆಹಣ್ಣಿಂದ ಎಷ್ಟು ಇದನ್ನು ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಮ ಸ್ವಲ್ಪ ಉರಿ ಬರುತ್ತೆ, ಏನೂ ಆಗೋದಿಲ್ಲ. ಇವಾಗ ಎಲೆ, ವೀಳ್ಯದೆಲೆ ನಾವು ಪೂಜೆಗೆಲ್ಲ ದಿನನಿತ್ಯ ಬಳಸೇ ಬಳಸ್ತೀವಿ. ಎಲ್ಲರ ಮನೇಲಿ ಎಲೆ ಇದ್ದೇ ಇರುತ್ತೆ. ಈ ಎಲೆಯಿಂದನೂ ಕೂಡ ನೀವು ಸ್ಕಿನ್ ಟ್ಯಾಗನ್ನ ರಿಮೂವ್ ಮಾಡ್ಕೋಬೋದು. ಫಸ್ಟು ಎಲೆ ತೊಗೊಂಡಿದ್ದೀನಿ, ವೀಳ್ಯದೆಲೆ ತೊಗೊಂಡಿದ್ದೀನಿ. ಅದನ್ನು ಫಸ್ಟು ಕ್ಲೀನಾಗಿ ತೊಳೆದ್ಬಿಟ್ಟು ಯೂಸ್ ಮಾಡಿ. ತೊಳೆದಾದಮೇಲೆ ಒಂದು ಕುಟಾಣಿ ತೊಗೊಂಡು ಅದಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕೋಬಾರ್ದು, ಒಂಚೂರು ಕೂಡ ನೀರು ಆ್ಯಡ್ ಮಾಡಬಾರ್ದು, ಅದರ ರಸನೇ ಯೂಸ್ ಮಾಡಬೇಕು. ಫಸ್ಟು ಕುಟ್ಕೊಳ್ತಾ ಇದ್ದೀನಿ, ನೈಸಾಗಿ ಕುಟ್ಕೋಬೇಕು. ಕುಟ್ಕೊಂಡು ಆದಮೇಲೆ ರಸ ತೆಗೆದು ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ ಟ್ಯಾಗು ಬರೋದೇ ಇಲ್ಲ. ಇದನ್ನು ಕೂಡ ಅಷ್ಟೇ, ನೀವು ಮುಖದಲ್ಲಿ ಕಣ್ಣ ಹತ್ರ ಮಾತ್ರ ಹಾಕೋಬಾರ್ದು. ಸ್ಕಿನ್ಗೆ ಯಾವುದೇ ಕಾರಣಕ್ಕೂ ಅಪ್ಲೈ ಮಾಡಬೇಡಿ. ಬರೀ ಎಲ್ಲಿ ಸ್ಕಿನ್ ಟ್ಯಾಗ್ ಇರುತ್ತೋ ಅಲ್ಲಿ ಮಾತ್ರ ಅಪ್ಲೈ ಮಾಡಿ, ಬೇರೆ ಕಡೆ ಅಪ್ಲೈ ಮಾಡಬಾರ್ದು. ಇವಾಗ ರಸನ ನಾನು ಹಿಂಡ್ಕೊಳ್ತಾ ಇದ್ದೀನಿ. ಜಾಸ್ತಿ ರಸ ಬರಲ್ಲ, ಇದು ಸ್ವಲ್ಪನೇ ರಸ ಬರೋದು, ಗಟ್ಟಿಯಾಗಿರುತ್ತೆ ರಸ. ಈ ಥರ ಮಾಡಿ ಹಾಕೊಳ್ಳೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಈ ರೆಮಿಡಿನ ಕೂಡ ನೀವು ಡೈಲಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಟ್ಯಾಗ್ನ ರಿಮೂವ್ ಮಾಡ್ಕೋಬೋದು. ಎಲ್ಲಿ ಸ್ಕಿನ್ ಟ್ಯಾಗ್ ಇರುತ್ತೋ ಅಲ್ಲಿ ಮಾತ್ರ ಅಪ್ಲೈ ಮಾಡ್ಕೊಳ್ಳಿ. ಇದನ್ನು ನೋಡಿ, ನಾನು ಈ ಥರ ಹಿಂಡ್ಕೊಂಡಿದ್ದೀನಿ. ಸ್ವಲ್ಪನೇ ರಸ ಬರೋದು ಇದರಲ್ಲಿ. ಇದಕ್ಕೆ ನಾನು ಸುಣ್ಣನ ಹಾಕ್ಕೊಳ್ತಾ ಇದ್ದೀನಿ. ಎಲೆ ಅಡಿಕೆಗೆಲ್ಲ ತಿನ್ನೋಕೆ ಯೂಸ್ ಮಾಡ್ತೀವಲ್ಲ, ಆ ಸುಣ್ಣ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಪಾನ್ ಅಂಗಡಿಯಲ್ಲೆಲ್ಲ ಸಿಗುತ್ತೆ ಸುಣ್ಣ, ಕೇಳಿದ್ರೆ ಕೊಡ್ತಾರೆ. ಇಲ್ಲ ಅಂದರೆ ಸುಣ್ಣ ಇಲ್ಲ ಅಂದರೆ ಅಡುಗೆ ಸೋಡಾನು ಕೂಡ ಯೂಸ್ ಮಾಡ್ಬೋದು ಸ್ವಲ್ಪ. ಇದನ್ನು ಸುಣ್ಣ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಳ್ಳೆ ಒಂದು ಪೇಸ್ಟ್ ರೀತಿ ಆಗುತ್ತೆ. ಅದನ್ನು ನೀವು ಸ್ಕಿನ್ ಟ್ಯಾಗಿಗೆ ಅಪ್ಲೈ ಮಾಡಿದ್ರೆ ಸ್ಕಿನ್ ಟ್ಯಾಗು ಮತ್ತೆ ಕಾಣಿಸ್ಕೊಳ್ಳೋದೇ ಇಲ್ಲ. ನೋಡಿ, ನಾನು ಹಾಕಿ ತೋರಿಸ್ತಾ ಇದ್ದೀನಿ, ಚಿಕ್ಕದಾಗಿ ಇದೆ. ಇದಕ್ಕೆ ಹಾಕಿ ಒನ್ ಅವರ್ ಬಿಟ್ಟು ರಿಮೂವ್ ಮಾಡ್ಕೊಳ್ಳಿ. Thank you.